ಸುಧಾಮೂರ್ತಿಯವರ ಬಗ್ಗೆ ಸ್ವರಚಿತ ಕವನ ಸಂಗೊಂಡ ವೈ ಬಿ ಶಿಕ್ಷಕರಿಂದ. ಒಂದು ಅಂಕಿತ ನಾಮ ಸಂ ವೈ ಬಿ ಅಂತ. ಅಮ್ಮ ನಿನ್ನ ಹೆಸರು ಸುಧಾಮೂರ್ತಿ, ಅಮ್ಮ ನಿನ್ನ ಹೆಸರು ಸುಧಾಮೂರ್ತಿ, ಸಜ್ಜನಿಕೆಯಲ್ಲಿ ನೀ ಸರಳ ಮೂರ್ತಿ, ಸಜ್ಜನಿಕೆಯಲ್ಲಿ ನೀ ಸರಳ ಮೂರ್ತಿ. ಅಮ್ಮ ನೀ ಮಾಡಿದ ಸತ್ಕಾರ್ಯಗಳೇ, ಅಮ್ಮ ನೀ ಮಾಡಿದ ಸತ್ಕಾರ್ಯಗಳೇ, ಉನ್ನತ ಮಟ್ಟದ ಸಾಧನೆಯ ಮೆಟ್ಟಿಲುಗಳೇ, ಉನ್ನತ ಮಟ್ಟದ ಸಾಧನೆಯ ಮೆಟ್ಟಿಲುಗಳೇ. ಅಮ್ಮ ನೀ ಬಾಚಿಕೊಂಡೇ ನೂರಾರು ಪ್ರಶಸ್ತಿಗಳು, ಅಮ್ಮ ನೀ ಬಾಚಿಕೊಂಡೇ ನೂರಾರು ಪ್ರಶಸ್ತಿಗಳು, ಅದಕ್ಕೆಲ್ಲ ಕಾರಣ ನಿನ್ನಲ್ಲಿರುವ ಸಪ್ತಗುಣಗಳು, ಅದಕ್ಕೆಲ್ಲ ಕಾರಣ ನಿನ್ನಲ್ಲಿರುವ ಸುಪ್ತ ಗುಣಗಳು. ಅಮ್ಮ ನೀ ಬಾಲ್ಯದಿಂದಲೇ ಪಡೆದ ಕೀರ್ತಿ, ಅಮ್ಮ ನೀ ಬಾಲ್ಯದಿಂದಲೇ ಪಡೆದ ಕೀರ್ತಿ, ವರ್ತಮಾನದ ವಿದ್ಯಾರ್ಥಿಗಳಿಗೆಲ್ಲ ಸ್ಫೂರ್ತಿ, ವರ್ತಮಾನದ ವಿದ್ಯಾರ್ಥಿಗಳಿಗೆಲ್ಲ ಸ್ಫೂರ್ತಿ. ಅಮ್ಮ ನೀ ಕನ್ನಡ ಇಂಗ್ಲೀಷ್ನ ಬರಹಗಾರ್ತಿ, ಅಮ್ಮ ನೀ ಕನ್ನಡ ಇಂಗ್ಲೀಷ್ನ ಬರಹಗಾರ್ತಿ, ನೀನಾದೆ ನನಗೆ, ನೀನಾದೆ ನನಗೆ ಈ ಕವನ ಬರಹಕ್ಕೆ ಸದಾ ಸ್ಫೂರ್ತಿ, ಈ ಕವನ ಬರಹಕ್ಕೆ ಸದಾ ಸ್ಫೂರ್ತಿ.